ದೇವಿ ಪುರಾಣದ ಹತ್ತನೆಯ ಅಧ್ಯಾಯ. ಸುಗ್ರೀವನು ಶುಂಭ ಅರಸನನ್ನು ಮದುವೆಯಾಗೆಂದು ದೇವಿಗೆ ಬೋಧಿಸಿದನು. ದೇವತೆಗಳು ತಮ್ಮ ತಮ್ಮ ನಗರಗಳಿಗೆ ಹೋಗಿ ಮತ್ತೆ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಂಡು ರಾಜ್ಯದ ಕಾರಭಾರವನ್ನು ನಡೆಸಿದರು. ಹೀಗೆಯೇ ಬಹು ದಿವಸಗಳು ಕಳೆದ ನಂತರ ಮತ್ತೊಂದು ಭಯಂಕರವಾದ ಘಟನೆ ನಡೆಯಿತು. ಅದು ಹೇಗೆಂದರೆ, ಕ್ರೂರ ದೈತ್ಯರಾದ ಶುಂಭ ಮತ್ತು ನಿಶುಂಭರೆಂಬ ಇಬ್ಬರು ಅಣ್ಣ ತಮ್ಮಂದಿರು ದೇವಲೋಕಗಳಿಗೆ ಲಗ್ಗೆಯಿಟ್ಟು ದೇವತೆಗಳ ಅಧಿಕಾರಗಳನ್ನು ಕಸಿದುಕೊಂಡು ಬಿಟ್ಟರು. ಶುಂಭನು ಹಿರಿಯವನು, ನಿಶುಂಭನು ಕಿರಿಯವನು. ನಿಶುಂಭನು ಶುಂಭನಿಗೆ ಪ್ರಧಾನಿಯಾಗಿದ್ದನು. ಇವರು ರಾಕ್ಷಸರಿಗೆ ಅರಸರಾಗಿದ್ದರು. ಯಜ್ಞಯಾಗಾದಿಗಳ ಕಾರ್ಯಗಳಲ್ಲಿಯ ಹವಿರ್ಭಾಗಗಳನ್ನೆಲ್ಲ ಇವರೇ ಲಪಟಾಯಿಸಿ ಬಿಡುತ್ತಿದ್ದರು. ಮುಂದೆ ಬಂದ ದೇವತೆಗಳನ್ನು ಚೆನ್ನಾಗಿ ಬಡಿದು ಓಡಿಸಿ ಅವರ ಅಷ್ಟ ದಿಕ್ಪಾಲಕ ಪದವಿಗಳನ್ನು ತಮ್ಮ ವಶಕ್ಕೆ ತೆಗೆದುಕೊಂಡು ಬಿಟ್ಟರು. ಸೂರ್ಯನೇ ತಾವಾಗಿ ರವಿಯ ಅಧಿಕಾರವನ್ನು ಕೂಡ ಕಸಿದುಕೊಂಡರು. ಅದರಂತೆ ಕುಬೇರ, ಅಗ್ನಿ, ವರುಣ, ಯಮ, ವಾಯವ್ಯ, ನಿವೃತ್ತಿಗಳೆಲ್ಲರ ಅಧಿಕಾರಗಳನ್ನು ಕಸಿದುಕೊಂಡು ಬಿಟ್ಟರು. ಇಂದ್ರನನ್ನು ಓಡಿಸಿ ದೇವೇಂದ್ರ ಪದವನ್ನು ತಾವೇ ತೆಗೆದುಕೊಂಡರು. ಎಲ್ಲರನ್ನು ಒದ್ದೊದ್ದು ಓಡಿಸಿ ಎಲ್ಲರ ಅಧಿಕಾರಗಳನ್ನು ಕಸಿದುಕೊಂಡು ತಾವೇ ದಿವಿಜರಾಗಿ ಕಾರವಾರ ನಡೆಸ ಹತ್ತಿದಾಗ ದೇವತೆಗಳೆಲ್ಲರೂ ಒಟ್ಟುಗೂಡಿ ನಮಗೆ ಇದೇನು ಫಜೀತಿ ಬಂದಿತೆಂದು ಚಿಂತಿಸತೊಡಗಿದರು. ವಿಷ್ಣುವಿನ ಬಳಿಗಾಗಲಿ ಶಿವನ ಬಳಿಗಾಗಲಿ ಹೋದರೆ ನಮ್ಮ ಚಿಂತೆ ಪರಿಹಾರ ದೊರೆಯಲಾರದು. ದೇವಿಯಿಂದಲೇ ಅಲ್ಲದೆ ಈ ರಾಕ್ಷಸರು ಬೇರೆಯವರಿಂದ ಮರವನ್ ಮರಣವನ್ನು ಅಪ್ಪುವುದು ಅಸಾಧ್ಯವೆಂದು ತಮ್ಮ ತಮ್ಮೊಳಗೇನೆ ಯೋಚಿಸಿಕೊಂಡರು. ಈ ಮೂಢರಾದ ಶುಂಭ ನಿಶುಂಭರು ಬ್ರಹ್ಮದೇವನನ್ನು ಕುರಿತು ಭಯಂಕರ ತಪಸ್ಸು ಮಾಡಿ ಆತನಿಂದ ಸ್ತ್ರೀಯ ಹೊರತಾಗಿ ನಮಗೆ ಬೇರೆ ಯಾರಿಂದಲೂ ಮರಣ ಬರಕೂಡದೆಂದು ವರ ಪಡೆದುಕೊಂಡಿದ್ದಾರೆಂದು ಶಿವನು ನಂದೀಶನಿಗೆ ತಿಳಿಸಿ ಹೇಳಿದನು. ಅಂದು ಮಹಿಷಾಸುರನನ್ನು ನಿಗ್ರಹಿಸಿ ನಾಶ ಮಾಡಿದಳು. ಈಗಲೂ ಸಹ ಈ ದೈತ್ಯನನ್ನು ಕೊಲ್ಲುವುದಕ್ಕೆ ಅವಳೇ ಸಮರ್ಥಳಾಗಿರುವವಳು. ಅವಳಲ್ಲದೆ ಬೇರೆಯವರಿಂದ ಈ ಕೆಲಸವಾಗಲಾರದು ಎಂದು ಯೋಚಿಸಿಕೊಂಡು ದೇವತೆಗಳೆಲ್ಲರೂ ದೇವಿಯನ್ನು ಭೇಟಿಯಾಗುವುದಕ್ಕಾಗಿ ಹಿಮವದ್ಗಿರಿಗೆ ಬಂದು ಬ್ರಹ್ಮಸ್ವರೂಪಿಯಾದ ಪರಾಂಬೆಯನ್ನು ಭೇಟಿಯಾದರು.
ದೇವತೆಗಳು ಶಕ್ತಿ ದೇವತೆಗೆ ಕೈ ಮುಗಿದು ನಮಸ್ಕರಿಸಿ ನಿಂತುಕೊಂಡರು ಮತ್ತು ಬಾಗಿ ನಮಸ್ಕರಿಸಿ, ನಮೋ ಹಿಮರಾಜನ ಮಗಳಾದ ಪಾರ್ವತಿಯೇ, ಶಂಭುಪತ್ನಿಯೇ, ಶಾಂತ ಸ್ವರೂಪಳೇ, ಸಂಹಾರ ರೂಪಳೇ, ದೇವತೆಗಳ ಭಯವನ್ನು ಕಳೆಯುವವಳೇ, ಪರಿಶುದ್ಧ ಪರಿಪೂರ್ಣ ಬ್ರಹ್ಮಸ್ವರೂಪಳೇ, ಭಕ್ತರ ಹೃದಯ ಕಮಲ ನಿವಾಸಿಯೇ, ನಿನಗೆ ಮಂಗಲವಾಗಲಿ ಎಂದು ಸ್ತೋತ್ರ ಮಾಡಿದರು. ನಮೋ ಪರಾಯೇ ನಮೋ ಪರಾಂಬೆಯೇ ನಮೋ ರುದ್ರಾಯೇ ನಮೋ ನಿತ್ಯಾನಂದೇ ನಮೋ ನಿರ್ಮಾಯೇ ನಮೋ ಕರುಣಾಮೂರ್ತಿಯೇ ಶಂಕರ್ಯೇ ಭವಾನಿಯೇ ಕಲ್ಯಾಣಿಯೇ ನಿನಗೆ ಮಂಗಲವಾಗಲಿ ಎಂದು ದೇವತೆಗಳು ಪರಿಪರಿಯಿಂದ ಸ್ತೋತ್ರ ಮಾಡಿದರು. ನಮೋ ಜ್ಞಾನರೂಪಿಯೇ ನಮೋ ಜ್ಞಾನದ ನೆಪ ನೆನಪುಳ್ಳವಳೆ ನಮೋ ಸುಜ್ಞಾನಿಯೇ ನಮೋ ಸೂಕ್ಷ್ಮರೂಪಿಯೇ ನಮೋ ಆನಂದ ಸ್ವರೂಪಳೇ ಸ್ವಾತ್ಮಾನಂದಳೇ ಸುಖರೂಪಿಯೇ ನಮೋ ನಮಃ ಚಿತ್ ಪ್ರಕಾಶಳೇ ಕಾತ್ಯಾಯನಿಯೇ ನಮೋ ನಮಃ ಎಂದು ದೇವತೆಗಳು ದೇವಿಯನ್ನ ಸ್ತೋತ್ರ ಮಾಡಿದರು. ನಮೋ ಕೃಷ್ಣಾಯೇ ನಮೋ ಗೌರಿಯೇ ನಮೋ ಹೊಗೆಯ ಬಣ್ಣದವಳೇ ನಮೋ ಶುಂಭಸ್ವರೂಪಳೇ ನಮೋ ಮಹಾಲಕ್ಷ್ಮಿಯೇ ನಮೋ ಸರಸ್ವತಿಯೇ ಗೌರಿಯೇ ನಮೋ ಭದ್ರಾಯೇ ನಮೋ ಸರ್ವಮಂಗಳೆಯೇ ನಮೋ ಈಶ್ವರಿಯೇ ನಮೋ ವೈಷ್ಣವಿಯೇ ನಮೋ ಸದಾತ್ಮಳೇ ಎಂದು ಪರದೇವಿಯನ್ನು ದೇವತೆಗಳು ಸ್ತೋತ್ರ ಮಾಡಿದರು. ನಮೋ ವಿಷ್ಣು ರೂಪಳೇ ನಮೋ ವಿಷ್ಣು ಮಾಯೆಯೇ ನಮೋ ಪರಬ್ರಹ್ಮಳೇ ನಮೋ ಪೂರ್ಣ ಬ್ರಹ್ಮಳೇ ನಮೋ ಪೂರ್ಣಾಯೇ ನಮೋ ನಿತ್ಯಾತ್ಮೇ ನಮೋ ನಿಶ್ಚಲೇ ನಮೋ ಓಂಕಾರಿಯೇ ನಮೋ ಲೋಕತ್ರಯಳೇ ಎಂದು ದೇವಿಯನ್ನು ದೇವತೆಗಳು ಸ್ತುತಿಸಿದರು. ನಮೋ ಚಿತ್ತೈಕಾಗ್ರತೆಯುಳ್ಳವಳೇ ನಮೋ ವೇದಾಂಗಗಳಲ್ಲಿ ವ್ಯಾಪ್ತಳೆ ಚಿದ್ಬಿಂದು ಚಿದಾಭಾಸ ಚಿತ್ಪ್ರಕಾಶಳೇ ಸದ್ಬುದ್ಧಿ ದುರ್ಬುದ್ಧಿ ಸ್ವರೂಪಳೇ ದೃಶ್ಯ ಸಮೂಹಗಳಿಗೊಡೆಯಳೇ ನಿನಗೆ ನಮಸ್ಕಾರವಿರಲಿ ಎಂದು ದೇವತೆಗಳು ಮಹಾಲಕ್ಷ್ಮಿಯನ್ನು ಸ್ತೋತ್ರ ಮಾಡುತ್ತಾ ನಮಸ್ಕರಿಸಿದರು. ನಮೋ ಮಧುಕೈಟಭ ಸಂಹಾರಿಯೇ ಮಹಿಷಾಸುರನನ್ನು ಕೊಂದವಳೇ ಶೂರಳೆ ಕಪಾಲಿಯೇ ಕಾಳರಾತ್ರಿಯೇ ಮಹಾರಾತ್ರಿಯೇ ರಕ್ತಾಕ್ಷಿಯೇ ರೌದ್ರಿಯೇ ನಿನಗೆ ನಮ್ಮ ನಮಸ್ಕಾರವಿರಲಿ ತಾಯಿ ಎಂದು ದೇವತೆಗಳು ಜಗನ್ಮಾತೆಯನ್ನು ಸ್ತೋತ್ರ ಮಾಡಿದರು. ಸದಾ ವೀಣಾನಾದದಿಂದ ಆನಂದ ಪರವಶಳಾಗಿರುವವಳೇ, ಚಮತ್ಕಾರವುಳ್ಳವಳೇ, ವೇದಾಗಮಗಳಲ್ಲಿ ಚರಿಸುವವಳೇ, ಗುಣರಹಿತಳೇ, ಚಲನರಹಿತಳೇ, ನಿರ್ವಿಕಾರಳೇ, ಸಾಕ್ಷಿ ಸ್ವರೂಪಳೇ, ಸರ್ವಸಾಕ್ಷಿ ರೂಪಳೇ, ಪೂರ್ಣ ಮಂಗಲ ಸ್ವರೂಪಳೇ, ವೇದಾಗಮಗಳಿಗೆ ನಿಲುಕದವಳೇ, ನಿತ್ಯ ವಸ್ತುವೇ ನಿನಗೆ ನಮಸ್ಕಾರವಿರಲಿ ಎಂದು ದೇವತೆಗಳು ಅಂಬೆಯನ್ನು ಕೊಂಡಾಡಿದರು.
ನಮೋ ನಾಚಿಕೆಯ ಸ್ವರೂಪಳೆ, ನಮೋ ಭೂಮಿ ತಾಯಿ ಸ್ವರೂಪಳೆ, ನಮೋ ಬಂಧು ಸ್ವರೂಪಳೆ, ನಮೋ ಭ್ರಾಂತಿ ಸ್ವರೂಪಳೆ, ಕಾಂತಿ ಸ್ವರೂಪಳೆ, ಗಿರು ಸ್ವರೂಪಳೆ, ನಿನಗೆ ನಮ್ಮ ನಮಸ್ಕಾರವಿರಲಿ ಎಂದು ದೇವಿಯನ್ನು ಸ್ತುತಿಸಿದರು. ನಮೋ ಶಾಂತಿ ಸ್ವರೂಪಳೆ, ನಮೋ ಮನೋನಿಗ್ರಹವುಳ್ಳವಳೆ, ನಮೋ ವಾಸನಾರಹಿತಳೆ, ಇಂದ್ರಿಯ ದಮನಳೆ, ಸರ್ವಸ್ವರೂಪಳೆ, ಅಷ್ಟಾವರಣ ಸ್ವರೂಪಳೆ, ಶುದ್ಧ ಮನಸ್ಸಿನವಳೆ, ದಾನ ಕೊಡುವಂಥವಳೆ, ಸ್ಮರಣ ಸ್ವರೂಪಳೆ, ನಿನಗೆ ನನ್ನ ನಮೋ ನಮಃ ಎಂದು ಪ್ರತಿಯೊಬ್ಬ ದೇವತೆಗಳು ಶಾಕಂಬರಿಯನ್ನು ಕೊಂಡಾಡಿದರು. ನಮೋ ಶಕ್ತಿ ಸ್ವರೂಪಳೆ, ಶಕ್ತಿಯುಕ್ತಿ ಸ್ವರೂಪಳೆ, ನಮೋ ಮುಕ್ತಿ ಸ್ವರೂಪಳೆ, ಅಧಿಷ್ಠಾನ ಸ್ವರೂಪೇ, ಅಚಲ ಸ್ವರೂಪೇ, ಧೃತಿ ಸ್ವರೂಪಿಣಿಯೇ, ನಿನಗೆ ನಮ್ಮ ನಮಸ್ಕಾರಗಳು ಎಂದು ದೇವತೆಗಳು ಪರಾಂಬೆಯನ್ನು ಸ್ತೋತ್ರ ಮಾಡಿದರು. ಜಾತಿ ನೀತಿ ಶಿರಿ ಸತಿ ಸುತ ಇಂದ್ರಿಯಗಳ ಸ್ವರೂಪಳೆ, ಕಣ್ಣಿಗೆ ಕಾಣದ ಸ್ವರೂಪಳೆ, ಮನಸ್ಸಿನಿಂದ ತಿಳಿಯದವಳೆ, ಕರುಣ ಸ್ವರೂಪಳೇ, ನಿನಗೆ ನನ್ನ ನಮಸ್ಕಾರವಿರಲಿ, ನಮ್ಮೆಲ್ಲರ ನಮಸ್ಕಾರವು ನಿನ್ನ ಪಾದಕ್ಕಿರಲಿ ಎಂದು ದೇವತೆಗಳು ಅಂಬೆಯನ್ನು ಸ್ಮರಣೆ ಮಾಡಿದರು. ನಮೋ ಸದಾಚಾರವುಳ್ಳವಳೆ, ನಿಜ ಸ್ವರೂಪಳೆ, ನರ್ತನ ಸ್ವರೂಪಳೆ, ಶಬ್ದ ಸ್ವರೂಪಳೆ, ಪಂಚಮಹಾಭೂತ ಸ್ವರೂಪಳೆ, ಸಕಲ ಪ್ರಾಣಿ ಸ್ವರೂಪಳೆ, ಪ್ರಖ್ಯಾತ ರೂಪಳೆ, ಅಮೃತ ರೂಪಳೆ, ಆನಂದ ಸ್ವರೂಪಳೆ, ನಿನಗೆ ನಮ್ಮ ಅನಂತ ನಮನಗಳಿರಲಿ ತಾಯಿ ಎಂದು ದೇವಿಯ ಜಗದಂಬೆಯನ್ನು ಸ್ತೋತ್ರ ಮಾಡಿದರು. ಜಗತ್ ಸ್ವರೂಪಳೆ, ಜಗತ್ತಿನ ಆಶ್ರಯ ರೂಪಳೆ, ಜಗತ್ತನ್ನು ನಿಯಮದಂತೆ ನಡೆಸುವವಳೆ, ಜಗತ್ತಿನ ವ್ಯಾಪಾರವುಳ್ಳವಳೆ, ಕುದುರೆ ಆನೆ ಪಶುರೂಪಳೆ, ಬಂಗಾರ ಹುಲ್ಲು ಕ್ರಿಮಿ ಸ್ವರೂಪಳೆ, ಎಲ್ಲ ನಾಮ ಸ್ವರೂಪಳೇ, ನಿನಗೆ ನಮೋ ನಮಃ ಎಂದು ದೇವತೆಗಳು ಸ್ತುತಿಸಿದರು. ದೇವತೆಗಳು ಹೀಗೆ ಮನಸ್ಸಿಟ್ಟು ದೇವಿಯ ಸ್ತೋತ್ರವನ್ನು ಮಾಡಿದಾಗ ದೇವಿಯು ಕಣ್ಣುಗಳನ್ನು ತೆರೆದು ದೇವತೆಗಳನ್ನು ನೋಡತೊಡಗಿದಳು. ನೀವೇಕೆ ಇಲ್ಲಿಗೆ ಬಂದಿರಿ? ನಿಮಗೇನು ವಿಪತ್ತು ಬಂದಿದೆ? ಎಲ್ಲವನ್ನು ಹೇಳಿರಿ ಎಂದು ಆಶ್ವಾಸನೆ ನೀಡಿದಾಗ ದೇವತೆಗಳು ತಮ್ಮ ತಮ್ಮ ರಗಳೆಗಳನ್ನು, ತಮ್ಮ ತಮ್ಮ ಕಷ್ಟಗಳನ್ನು, ತಮ್ಮ ತಮ್ಮ ಬಾಧೆಗಳನ್ನೆಲ್ಲವನ್ನು ದೇವಿಯ ಮುಂದೆ ಬಿಡಿಸಿ ಹೇಳಿದರು. ದೇವಿಯೇ, ಹಿಂದಕ್ಕೆ ಮಹಿಷಾಸುರನ ಹಾವಳಿಯು ನಮಗೆ ಹೆಚ್ಚಾದಾಗ ನೀನೇ ಬಂದು ಮಹಿಷ ಮಹಿಷನನ್ನು ಕೊಂದು ನಮ್ಮ ನಮ್ಮ ನಗರ ಮತ್ತು ಹುದ್ದೆಗಳನ್ನು ನಮಗೆ ತಿರುಗಿ ಕೊಟ್ಟಿಸಿದ್ದೆ ಕೊಡಿಸಿದ್ದೆ. ಈಗ ಮತ್ತೆ ನಮಗೆ ಅಂಥದ್ದೇ ವಿಪತ್ತು ಬಂದೊದಗಿದೆ ತಾಯಿ.
ನಮ್ಮ ರಾಜ್ಯಗಳೆಲ್ಲ ದೈತ್ಯರ ಸ್ವಾಧೀನವಾಗಿವೆ. ದೇವಿಯೇ, ದಯವಿಟ್ಟು ಅವುಗಳನ್ನೆಲ್ಲ ನಮಗೆ ತಿರುಗಿ ಕೊಡಿಸುವ ಕೃಪೆ ಮಾಡಬೇಕು ಎಂದು ಪರಾಕ್ ಹಾಕಿ ವಿನಯದಿಂದ ಭಕ್ತಿಪೂರ್ವಕವಾಗಿ ಕೇಳಿಕೊಂಡರು. ರಾಕ್ಷಸರಿಗೆ ದೊರೆಗಳಾಗಿರುವ ಹಾಗೂ ಅತಿ ಸಮರ್ಥರು ಕ್ರೂರರೂ ಆಗಿರುವ ದಯಾಹೀನ ಶುಂಭ ನಿಶುಂಭರೆಂಬ ಹೆಸರುಳ್ಳ ದುಷ್ಟ ದೈತ್ಯರು ದೇವತೆಗಳ ಪಟ್ಟಣಗಳಿಗೆ ಲಗ್ಗೆಯಿಟ್ಟು ನಮ್ಮನ್ನೆಲ್ಲ ಬಡಿದೋಡಿಸಿ ನಮ್ಮ ಸ್ಥಳ, ಪಟ್ಟಣ ಹಾಗೂ ಐಶ್ವರ್ಯಗಳನ್ನೆಲ್ಲ ಅಪಹರಿಸಿಬಿಟ್ಟಿದ್ದಾರೆ ತಾಯಿ ಎಂದು ದೇವತೆಗಳ ಸಮೂಹವು ಜಗದಂಬೆಯೆದುರು ತಮ್ಮ ಮನವಿಯನ್ನು ತೋಡಿಕೊಂಡಿತು. ಜಗದಂಬೆಯೇ, ಆ ದುಷ್ಟರು ಅಷ್ಟದಿಕ್ಪಾಲಕರ ಪಟ್ಟಣಗಳಿಗೆ ಲಗ್ಗೆ ಹಾಕಿ ನಮ್ಮೆಲ್ಲರ ಅಧಿಕಾರಗಳನ್ನು ಕಸಿದುಕೊಂಡಿದ್ದಾರೆ. ಅವರೆಲ್ಲರ ರಾಜ್ಯ ಕಸಿದುಕೊಂಡು ಅಡವಿಗಟ್ಟಿದ್ದಾರೆ. ಇಂದ್ರನ ಮನೋಹರವಾದ ಸಿಂಹಾಸನವನ್ನು ತಾವೇ ಏರಿ ಸಿಂಹಾಸನಾರೂಢರಾಗಿದ್ದಾರೆ ಎಂದು ವಿನಂತಿಸಿಕೊಂಡರು. ಅಮ್ಮ, ಅವರು ನಮ್ಮ ಆನೆ, ಕುದುರೆ, ರಥ ಮೊದಲಾದ ವಾಹನಗಳನ್ನು, ನಮ್ಮ ಪ್ರೀತಿಯ ಆಯುಧಗಳನ್ನು, ಕಾಮಧೇನು, ಕಲ್ಪವೃಕ್ಷ, ಐರಾವತಗಳನ್ನೆಲ್ಲ ತೆಗೆದುಕೊಂಡಿದ್ದಾರೆ. ನಮ್ಮದೆನ್ನುವುದು ಈಗ ಯಾವುದೂ ಇಲ್ಲದಂತಾಗಿದೆ ತಾಯಿ. ಅದಕ್ಕಾಗಿ ನಾವೀಗ ಅನಿವಾರ್ಯವಾಗಿ ನಿನ್ನಲ್ಲಿಗೆ ಬೆರ ಬರಬೇಕಾಯಿತು ತಾಯಿ. ಆದ ಕಾರಣ ನೀನೀಗ ಆ ದೈತ್ಯರನ್ನು ಸಂಹರಿಸಿ ನಮ್ಮದೆನ್ನುವುದನ್ನೆಲ್ಲ ನಮಗೆ ಕೊಡಿಸು ಎಂದು ದೇವತೆಗಳು ವಿನಯಪೂರ್ವಕವಾಗಿ ಭಕ್ತಿಯಿಂದ ಕೇಳಿಕೊಂಡರು. ದೇವತೆಗಳು ಈ ರೀತಿಯಾಗಿ ವಿನಂತಿಸಿಕೊಳ್ಳಲು ಅವರಿಗೆ ಹೆದರಬೇಡಿರೆಂದು ದೇವಿ ಧೈರ್ಯ ತುಂಬಿದಳು. ಈಗ ನೀವು ಇದೇ ಹಿಮಾಲಯದಲ್ಲಿಯೇ ಉಳಿದು ಬಿಡಿರಿ ಎಂದು ಆಜ್ಞೆ ಮಾಡಿ ದೇವತೆಗಳು ಅವಳ ಆಜ್ಞೆಯಂತೆ ಹೊರಟು ಹೋದರು. ನಂತರ ದೇವಿಯು ಅತಿ ಸುಂದರಿಯಾಗಿ ಮೋಹಗೊಳಿಸುವ ರೂಪದಿಂದ ಕುಳಿತುಕೊಳ್ಳಲು ದೇವಿಯ ಸುಂದರ ರೂಪವು ಎಲ್ಲ ದಿಕ್ಕುಗಳಲ್ಲಿಯೂ ಪಸರಿಸಿ ವಿರಾಜಮಾನವಾಯಿತು ಎಂದು ಸೂತ ಪುರಾಣಿಕರು ಶೌನಿಕಾದಿ ಮುನಿಗಳಿಗೆ ಹೇಳಿದರು. ಆ ಸಮಯದಲ್ಲಿ ಅಪರಾಧಿಗಳಾದ ಶುಂಭ ನಿಶುಂಭರ ಸೇವಕರಾದ ಚಂಡಮುಂಡರೆಂಬುವವರು ದೇಶದಲ್ಲಿ ತಿರುಗಾಡುತ್ತಾ ಬೇಟೆಯನ್ನು ಹುಡುಕುತ್ತಾ ಬಂದು ಹಿಮಾಚಲವನ್ನು ಸೇರಿದರು. ಮತ್ತು ಪರಮಾನಂದ ರೂಪದ ಪಾರ್ವತಿಯನ್ನು ಕಂಡು ಇದೆಂಥ ಅಪೂರ್ವ ಸೌಂದರ್ಯವೆಂದು ನೋಡಿ ಆಶ್ಚರ್ಯಚಕಿತರಾದರು. ಚಂಡಮುಂಡರು ಪರದೇವಿಯನ್ನು ಮಾತನಾಡಿಸಲಿಲ್ಲ. ಇವಳನ್ನು ತಮ್ಮ ಶುಂಭ ಮಹಾರಾಜನಿಗೆ ಹೆಂಡತಿಯನ್ನಾಗಿ ಮಾಡಬೇಕು, ಇದು ನಿಶ್ಚಯವೆಂದು ತಮ್ಮೊಳಗೆ ತಾವು ಮಾತನಾಡಿಕೊಂಡು ಸುಮ್ಮನೆ ಹೊರಟು ಹೋದರು.
ಹೋಗಿ ತಮ್ಮ ಸ್ಥಳವನ್ನು ತಲುಪಿದರು. ಶುಂಭರಾಜನ ಬಳಿಗೆ ಅವರಿಬ್ಬರೂ ಬಂದು, ಜಿಯಾ, ಇಂದಿನ ಬೇಟೆಯಲ್ಲಿ ನಾವು ಬಹು ಸ್ಥಳಗಳನ್ನು ತಿರುಗಾಡುತ್ತಾ ಒಂದು ವೈಚಿತ್ರವನ್ನು ಕಂಡೆವು. ಅದರ ಸೊಬಗನ್ನೇನು ಹೇಳಲ? ಹಿಮಾಚಲದ ಹತ್ತಿರ ಒಬ್ಬ ಸ್ತ್ರೀಯಳು ಅತ್ಯಂತ ಸುಂದರಿಯಾಗಿ ಮನೋಹರ ರೂಪದಿಂದ ಕುಳಿತುಕೊಂಡಿರುತ್ತಾಳೆ. ಮಹಾರಾಜನೇ, ಮೂರು ಲೋಕಗಳಲ್ಲಿ ಪ್ರಸಿದ್ಧವಾದಂತಹ ಅನೇಕ ರತ್ನಗಳು ನಮ್ಮ ಅರಮನೆಯಲ್ಲಿ ಶೋಭಿಸುತ್ತಲಿವೆ. ಅದರಲ್ಲಿ ಸ್ತ್ರೀ ರತ್ನ ಮಾತ್ರ ಇಲ್ಲವಾಗಿದೆ. ಆನೆಗಳಲ್ಲಿ ಶ್ರೇಷ್ಠವಾದ ಐರಾವತವು, ಕುದುರೆಗಳಲ್ಲಿ ಶ್ರೇಷ್ಠವಾದ ಉಚ್ಚೈಶ್ರವಸ್ಸು ನಮ್ಮಲ್ಲಿದೆ. ಮರಗಳಲ್ಲಿ ಶ್ರೇಷ್ಠವಾದ ರತ್ನವು ಪಾರಿಜಾತ, ಅದು ನಮ್ಮಲ್ಲಿದೆ. ಕಮಲಗಳಲ್ಲಿ ಶ್ರೇಷ್ಠವಾದ ವರುಣ ದೇವನ ಹಸ್ತಕಮಲವು ನಮಗೆ ದೊರೆತದ್ದಾಗಿದೆ. ವಾಹನಗಳಲ್ಲಿ ಶ್ರೇಷ್ಠವಾದ ಪುಷ್ಪಕ ವಿಮಾನವು ನಮ್ಮ ಬಳಿ ಇದೆ. ರಥಗಳಲ್ಲಿ ಶ್ರೇಷ್ಠವಾದ ಬ್ರಹ್ಮನ ರತ್ನಖಚಿತ ರಥವು ನಮ್ಮಲ್ಲಿದೆ. ಛತ್ರಗಳಲ್ಲಿ ಶ್ರೇಷ್ಠವಾದ ವರುಣನ ಛತ್ರವು ನಮ್ಮದಾಗಿದೆ. ಹೀಗೆ ನಾನಾ ರೀತಿಯ ರತ್ನಗಳು ನಮ್ಮಲ್ಲಿವೆ. ಆದರೆ ಸ್ತ್ರೀರತ್ನವೊಂದು ಮಾತ್ರ ನಮ್ಮ ವಶದಲ್ಲಿಲ್ಲ ಪ್ರಭು ಎಂದು ನುಡಿದರು. ಚಂಡನ ಮಾತುಗಳನ್ನೆಲ್ಲ ಕೇಳಿ ಶುಂಭನು, ಹೌದು ಹೌದು, ನೀನು ಹೇಳಿದ್ದೆಲ್ಲ ಸತ್ಯವಾಗಿದೆ. ಇದಕ್ಕೆ ಮುಂದೇನು ಉಪಾಯ ಮಾಡುವುದು ಎಂದು ಯೋಚಿಸಿ ಮೊದಲು ಒಬ್ಬ ಜಾಣನಾದ ದೂತನನ್ನು ಕಳಿಸಿ ಅವಳ ಎಲ್ಲ ಅಭಿಪ್ರಾಯಗಳನ್ನು ತಿಳಿದುಕೊಳ್ಳಬೇಕು. ಅವಳು ಬರದಿದ್ದರೆ ಬಲಾತ್ಕಾರದಿಂದ ಅವಳನ್ನು ಎಳೆದು ತರಬೇಕು. ಹೀಗೆ ಯೋಚಿಸಿ ಸುಗ್ರೀವನೆಂಬ ಒಬ್ಬ ರಾಕ್ಷಸ ದೂತನನ್ನು ಕರೆದನು. ಎಲ್ಲೋ ಸುಗ್ರೀವ, ಇಲ್ಲಿ ಬಾ, ಆ ನಾರಿಯ ಸಮೀಪಕ್ಕೆ ಹೋಗು. ನೀನು ಶುಂಭರಾಜನನ್ನು ಮದುವೆಯಾಗು, ಅಂದರೆ ಸರ್ವ ಸಂಪತ್ತಿಗೆ ಒಡೆಯಲಾಗುವೆ. ಅವನು ಮಹಾವೀರ, ಮಹಾಪರಾಕ್ರಮಿ, ಉದಾರ ಹೃದಯದವನು. ಅವನನ್ನು ನಿರಾಕರಿಸದೆ ಮದುವೆಯಾಗಿ ಬಿಡು, ಒಲ್ಲೆನಬೇಡ ಎಂದು ಒಡಂಬಡಿಸಿಕೊಂಡು ಬಾ. ಅವಳಿಗೆ ಬೇರೆ ಬೇರೆ ಯುಕ್ತಿಗಳನ್ನು ಹೇಳಿ ಒಪ್ಪಿಸಿಕೊ. ನೀನು ಒಪ್ಪದಿದ್ದರೆ ನಿನ್ನನ್ನು ಬಲಾತ್ಕಾರದಿಂದಲಾದರೂ ಎಳೆದು ಒಯ್ಯುವೆನು ಎಂದು ತಿಳಿಸು. ಅದಕ್ಕೂ ಒಪ್ಪದಿದ್ದರೆ ಅವಳ ಮುಂಗೂದಲನ್ನು ಹಿಡಿದುಕೊಂಡು ದಾಳಿಕಾರರು ಎಳೆತರುವಂತೆ ಎಳೆದುಕೊಂಡು ಬಾ ಎಂದು ಆಜ್ಞೆ ಮಾಡಿದನು. ಕೂಡಲೇ ಸುಗ್ರೀವನು ರಾಜಾಜ್ಞೆಗೆ ತಲೆಬಾಗಿ ನಮಸ್ಕರಿಸಿ ಅಲ್ಲಿಂದ ಪ್ರಯಾಣ ಬೆಳೆಸಿದ. ಹಿಮವತ್ ಪರ್ವತಕ್ಕೆ ಬಂದು ಪರದೇವಿಯನ್ನು ಕಂಡನು.
ಸುಗ್ರೀವನು ದೇವಿಯನ್ನು ನೋಡಿದನು. ಅವಳ ಸೌಂದರ್ಯವು ವರ್ಣಿಸಲು ಸಾಧ್ಯವಾಗಿರುವಂಥದ್ದು. ಜಗತ್ತನ್ನೇ ರಚಿಸಿದಾಕೆಯೋ ಹರಿಹರರನ್ನು ಹುಟ್ಟಿಸಿದ ಪರದೇವಿಯೋ ತಿಳಿಯದಾಗಿದೆ ಎಂದೆನ್ನುತ್ತಾ ಇವಳೊಂದಿಗೆ ಒಂದೆರಡು ಮಾತುಗಳನ್ನಾಡುತ್ತೇನೆ, ನನ್ನೊಂದಿಗೆ ಇವಳು ಮಾತನಾಡುವಳೋ ಇಲ್ಲವೋ ತಿಳಿಯದಾಗಿದೆ ಎಂದು ಯೋಚಿಸುತ್ತಾ ದೇವಿಗೆ ಈ ರೀತಿಯಾಗಿ ಪ್ರಶ್ನೆ ಮಾಡಿದನು. ಸ್ತ್ರೀಯಳೇ, ನೀನು ಯಾರು? ಈ ಭಯಾನಕ ಅರಣ್ಯದಲ್ಲಿ ಒಬ್ಬಳೇ ಯಾತಕ್ಕಿರುವೆ? ನಿನ್ನ ಗಂಡನು ಯಾರು? ಮನುಷ್ಯರಾರೂ ಇಲ್ಲದ ಸ್ಥಳದಲ್ಲಿ ನೀನು ವಾಸ ಮಾಡಿಕೊಂಡಿರಬಹುದೇ? ಇಲ್ಲಿ ತೋಳ, ಆನೆ, ಸಿಂಹ, ಹುಲಿ, ಶರಭ ಪಕ್ಷಿಗಳ ಉಪದ್ರವವು ಹೆಚ್ಚಾಗಿದೆ. ಸ್ತ್ರೀಯಳೇ, ಮಾತನಾಡು ಎಂದು ಸುಗ್ರೀವನು ನುಡಿಯಲು ಹಿಮಂತರಾಜನ ಮಗಳಾದ ಪಾರ್ವತೀ ದೇವಿಯು ಮೆಲ್ಲನೆ ಕಣ್ತೆರೆದಳು. ನಮ್ಮ ಉಸಾಬರಿ ನಿನಗೇಕೆ? ಪರಿಚಯವಿಲ್ಲದ ಸ್ತ್ರೀಯರನ್ನು ಮಾತನಾಡಿಸುವುದು ಯೋಗ್ಯವೇ? ನಮ್ಮನ್ನು ಮಾತನಾಡಿಸಲು ಕಾರಣವೇನು? ನಾವು ಅಡವಿಯ ಮನುಷ್ಯರಾಗಿದ್ದೇವೆ. ನಿನ್ನೊಡನೆ ಮಾತು ಸಾಕು, ಹೋಗೆಂದು ದೇವಿಯು ನುಡಿಯಲಾಗಿ ಆಗ ರಾಕ್ಷಸ ರಾಜದೂತನಾದ ಸುಗ್ರೀವನು ವಿವೇಕಪೂರ್ಣವಾಗಿ ಹೀಗೆ ಮಾತನಾಡತೊಡಗಿದನು. ಭಯವನ್ನುಂಟು ಮಾಡುತ್ತಿರುವ ಈ ಭೀಕರ ಅರಣ್ಯದಲ್ಲಿ ಒಬ್ಬರೂ ಇಲ್ಲದ ಸ್ಥಳದಲ್ಲಿ ಕೆಟ್ಟ ಜನರು ತಿರುಗಾಡುತ್ತಿರುತ್ತಾರೆ. ಇಂತಹ ಸ್ಥಳದಲ್ಲಿ ನೀನೊಬ್ಬಳೇ ಇರುವೆಯಲ್ಲ ಎಂದು ಕೇಳಿದರೆ ಅದರಲ್ಲಿ ತಪ್ಪೇನಿದೆ? ಇದು ಮಾನವೀಯತೆಯ ಧರ್ಮವಾಗಿದೆಯಲ್ಲವೇ ಎಂದು ಪ್ರಶ್ನೆ ಮಾಡಿದನು. ನನ್ನ ಮೇಲೆ ನಿನಗೆ ಕೇವಲ ದಯೆಯಿದ್ದ ಮೇಲೆ ಈಗ ಮೌನದಿಂದಿರುವುದರಲ್ಲಿ ಅರ್ಥವಿಲ್ಲ. ನನಗೆ ದೇವಿಯೆಂದು ಕರೆಯುತ್ತಾರೆ. ಈವರೆಗೂ ಸರಿಯಾದ ಪುರುಷರು ದೊರೆಯದಿದ್ದರಿಂದ ನನ್ನ ಮದುವೆ ಆಗೇ ಇಲ್ಲ ಎಂದು ಕಮಲಮುಖಿಯಾದ ಪಾರ್ವತಿಯು ಶುಂಭನ ಆ ದೂತನಾದ ಸುಗ್ರೀವನಿಗೆ ತಿಳಿಸಿದಳು. ನಾನಿಲ್ಲಿ ಒಬ್ಬಳೇ ಇರುವೆನು. ಜಗದ ಜನರ ಸಂಘ ನನಗಿಲ್ಲ. ನಾನು ನಿಸ್ಸಂಗಿಯಾಗಿದ್ದೇನೆ. ಬಹುಕಾಲದಿಂದಲೂ ಹಿಮಾಚಲದ ಹತ್ತಿರದಲ್ಲಿಯೇ ಇದ್ದೇನೆ. ನನಗೆ ಕೇಡಿಗರು ಏನೂ ಮಾಡುವುದಿಲ್ಲ. ಅಡವಿಯ ತುಂಬ ತೋರುವ ಮೃಗಗಳು ನನಗೇನೂ ಮಾಡುವುದಿಲ್ಲ. ಎಲ್ಲದಕ್ಕೂ ಒಬ್ಬ ಜಗದೊಡೆಯನ ಆಜ್ಞೆಯೇ ಬೇಕಲ್ಲವೇ ಎಂದು ಪಾರ್ವತಿಯು ಮರುಪ್ರಶ್ನೆ ಮಾಡಿದಳು. ದೇವಿಯೇ ಕೇಳು, ಶುಂಭ ಮತ್ತು ನಿಶುಂಭರು ಈ ಮೂರು ಲೋಕಗಳಿಗೆ ಅಧಿಪತಿಗಳಾಗಿದ್ದಾರೆ. ನಾನು ಅವರ ಸೇವಕ. ನನ್ನ ಹೆಸರು ಸುಗ್ರೀವ ಅಂತ. ಸಾವಿರ ಮುಖಗಳುಳ್ಳ ಆದಿಶೇಷನಿಗೂ ಆ ಶುಂಭ ಚಕ್ರವರ್ತಿಯ ಪರಾಕ್ರಮವನ್ನು ವರ್ಣಿಸಲಿಕ್ಕಾಗದು. ಆದರೂ ಅವನ ಪರಾಕ್ರಮದ ಪರಿಯನ್ನು ಸ್ವಲ್ಪದರಲ್ಲಿಯೇ ಹೇಳುತ್ತೇನೆ, ಕೇಳುವಂಥವಳಾಗು. ಯಜ್ಞದಲ್ಲಿ ಅಗ್ನಿಯ ಮುಖಾಂತರವಾಗಿ ಕೊಡುವ ದೇವತೆಗಳ ಹವಿರ್ಭಾಗವನ್ನು ತಾವೇ ಕಸಿದುಕೊಂಡರು.
ದೇವತೆಗಳನ್ನು ಕಷ್ಟಪಡಿಸಿದರು. ಅವರು ಅಜ್ಞಾತವಾಸಕ್ಕೆ ಹೋಗುವಂತೆ ಮಾಡಿದರು. ಎಲ್ಲ ಲೋಕಗಳಿಗೂ ತಾನೇ ಅರಸನಾಗಿ ಎಲ್ಲವನ್ನು ಬಲ್ಲವನಾದನು. ಈ ಜಗವೆಲ್ಲ ಈ ಶುಂಭನ ಈಗ ಆದ್ ಅವನ ಆಜ್ಞೆಯಂತೆಯೇ ನಡೆಯುತ್ತಿದೆ. ಸೂರ್ಯನೇ ತಾನಾಗಿ ಜಗತ್ತಿಗೆ ಬೆಳಕು ನೀಡುವನು, ಗಾಳಿಯೇ ತಾನಾಗಿ ಬೀಸುವನು, ಭೂಮಂಡಲದಲ್ಲಿ ಅಗ್ನಿಯಾಗಿ ಉರಿಯುವನು, ಶಿವನು ಧರಿಸಿದ ಚಂದ್ರನಾಗಿ ಆನಂದಕರ ಬೆಳದಿಂಗಳ ಪ್ರಕಾಶವನ್ನು ಕೊಡುವನು. ಒಟ್ಟಾರೆ ನವಗ್ರಹಗಳೇ ತಾನಾಗಿ ಈ ಜಗತ್ತಿನ ವ್ಯವಹಾರವನ್ನೆಲ್ಲ ನಡೆಸಿಕೊಂಡು ಹೊರಟಿರುವನು. ದೇವತೆಗಳೆಲ್ಲರ ಅಧಿಕಾರವನ್ನು ಕಸಿದುಕೊಂಡು ಎಲ್ಲದಕ್ಕೂ ತಾನೇ ಒಡೆಯನಾಗಿ ಇಂದ್ರನನ್ನು ಹೊರನೂಕಿ ತಾನೇ ಸ್ವರ್ಗಾಧಿಪತಿಯಾಗಿದ್ದಾನೆ. ಎಲ್ಲ ಕರ್ತವ್ಯಗಳನ್ನು ತಾನೇ ಮಾಡಲು ಎಲ್ಲರ ಐಶ್ವರ್ಯವು ಆತನದೇ ಆಗಿಬಿಟ್ಟಿದೆ. ಆ ಶುಂಭ ಮಹಾರಾಜನ ಸಂಪತ್ತಿನ ವರ್ಣನೆಯನ್ನು ನಾನೇನು ಹೇಳಲಿ? ಅದು ವರ್ಣಿಸಲಿಕ್ಕೆ ಅಸಾಧ್ಯವಾಗಿರುವಂತಹ ಮಾತೇ ಸರಿ. ಮೂರು ಲೋಕಗಳಲ್ಲಿದ್ದಂತಹ ಅಮೋಘ ರತ್ನಗಳು ನಮ್ಮಲ್ಲಿ ಬಂದು ಬಿಟ್ಟಿವೆ. ಗಜರತ್ನವಾದ ಇಂದ್ರನ ಐರಾವತ, ಕ್ಷೀರಸಾಗರಲ್ಲಿ ದಲ್ಲಿ ದೊರೆತ ವರುಣನ ಉಚ್ಚೈಶ್ರವಸ್ವ, ಇವೆಲ್ಲ ನಮ್ಮ ಒಡೆಯನಾದ ಶುಂಭ ಮಹಾರಾಜನ ಬಳಿಯಲ್ಲಿಯೇ ಇವೆ. ಮಾಲಿಕೆಗಳಲ್ಲಿ ರತ್ನವಾದ ವರುಣನ ಅಬ್ಜಾಮಾಲಿಕೆಯು, ಭ್ರಾತೃವರ್ಗದಲ್ಲಿ ನಿಶುಂಭನೆಂಬ ಹೆಸರಿನ ಶ್ರೇಷ್ಠನಾದ ಭ್ರಾತೃರತ್ನವು ಶುಂಭರಾಜನ ಬಳಿಯಲ್ಲಿವೆ. ಉಚ್ಚೈಶ್ರವಸ್ವ ಎಂಬ ಹಯರತ್ನವು ಆತನ ಬಳಿಯಲ್ಲಿಯೇ ಇದೆ. ಆಯುಧಗಳಲ್ಲಿ ಶ್ರೇಷ್ಠವಾದ ರತ್ನವೆನಿಸುವ ಇಂದ್ರನ ವಜ್ರಾಯುಧವು ಅವನ ಸಮೀಪದಲ್ಲಿಯೇ ಇದೆ. ಕೋಮಲಾಂಗಿಯೇ, ಹೀಗೆ ಬಹುವಿಧದ ರತ್ನಗಳು ನಮ್ಮ ದೊರೆಯಾದ ಶುಂಭ ಮಹಾರಾಜನಲ್ಲಿಯೇ ಇವೆ. ಸಕಲ ದೇವತೆಗಳಲ್ಲಿದ್ದ ರತ್ನಗಳು, ಉಂಗುರ, ಅತ್ಯಂತ ಶ್ರೇಷ್ಠವಾಗಿರುವಂಥ ಉಂಗುರಗಳು ಅವನಲ್ಲಿವೆ. ಉರಗ ಲೋಕದವರ ಹಾಗೂ ಗಂಧರ್ವ ಲೋಕದವರ ಅನೇಕ ಬೆಲೆ ಬಾಳುವಂತಹ ರತ್ನಗಳು ನಿರಾಯಾಸವಾಗಿ ನಮ್ಮಲ್ಲಿಗೆ ಬಂದು ಸೇರಿಕೊಂಡಿವೆ. ಆದರೆ ನಿನ್ನಂಥ ಸುಂದರ ಸ್ತ್ರೀರತ್ನ ಮಾತ್ರ ನಮ್ಮಲ್ಲಿ ಇಲ್ಲದಂತಾಗಿದೆ ಎಂದು ಸುಗ್ರೀವನು ಕೇಳಿಕೊಂಡನು. ದೇವಿಯೇ ಕೇಳು, ಶುಂಭರಾಜನಿಗೆ ಬಹುರತ್ನಗಳು ದೊರೆತಿವೆ. ಅದರಲ್ಲಿಯೂ ಹೆಚ್ಚಿನ ಸುಂದರಿಯಾದ ನೀನೊಬ್ಬಳು ಕನ್ಯಾರತ್ನವಾಗಿ ದೊರಕಿಸಿ ದೊರಕಿಬಿಟ್ಟರೆ ಆ ಬಳಿಕ ಸರ್ವೈಶ್ವರ್ಯವೂ ನಿನ್ನದಾಗುವುದು. ನಿನ್ನ ಸೌಭಾಗ್ಯವನ್ನೇನು ಹೇಳಲಿ? ನಿನಗೆ ಸಾಲು ಸಾಲಾಗಿ ಛತ್ರ ಚಾಮರಗಳನ್ನು ಹಿಡಿಯುವವರು ಎಂದು ಹೇಳಿದನು.
ಶುಂಭರಾಜನನ್ನು ಮದುವೆಯಾದರೆ ಐಶ್ವರ್ಯವು ಸಂಪೂರ್ಣವಾಗಿ ನಿಮ್ಮದಾಗುವುದು. ಮನಸ್ಸಿನಲ್ಲಿ ಯಾವ ಆಲೋಚನೆಯನ್ನು ಮಾಡಬೇಡ. ಪ್ರಯಾಣಕ್ಕೆ ಬೇಗ ಸಿದ್ಧಳಾಗು. ಶುಂಭರಾಜನು ನಿನ್ನಲ್ಲಿ ಅತಿ ಪ್ರೀತಿಯುಳ್ಳವನಾಗಿದ್ದಾನೆ. ಅವನಿಗೂ ನಿನಗೂ ಜೊತೆಯಾದರೆ ಹಾಲಿನಲ್ಲಿ ಸಕ್ಕರೆ ಬೆರೆಸಿದಂತೆ ಇಬ್ಬರಿಗೂ ಬಹು ಆನಂದವಾಗುವುದು. ಬೇಗನೆ ಕರೆದುಕೊಂಡು ಬಾ ಎಂದು ನನ್ನನ್ನು ಪ್ರೀತಿಯಿಂದ ಕಳಿಸಿಕೊಟ್ಟಿರುವನು ನಮ್ಮ ಪ್ರಭು. ನಾನು ಈಗ ನಿನ್ನ ಸೇವಕನಾಗಿರುವೆ. ಶುಂಭರಾಜನಿಗೂ ನಿನಗೂ ಮಧ್ಯಸ್ಥಿಕೆಯುಳ್ಳವನಾಗಿರುವೆ ಎಂದು ಸುಗ್ರೀವನು ನುಡಿಯಲಾಗಿ, ಯೋಗಿಗಳಿಗೆ ಯೋಗವನ್ನುಂಟು ಮಾಡುವ ಪರದೇವತೆಯು ನಸುನಕ್ಕು, <laughs> ದೂತನಾದ ಸುಗ್ರೀವನೇ, ಕೇಳು, ನೀನು ಹೇಳಿದ್ದೆಲ್ಲ ಸತ್ಯವಾಗಿದೆ. ಇದರಲ್ಲಿ ಏನೂ ಸುಳ್ಳೆಂಬುದಿಲ್ಲ. ಮೂರು ಲೋಕಗಳಿಗೆ ಒಡೆಯನಾಗಿರುವ ಶುಂಭ ನಿಶುಂಭರಿಗೆ ಯಾರೂ ಎದುರು ಬರುವಂತಿಲ್ಲ. ಆದರೆ ಏನು ಮಾಡಲಿ, ನನಗೊಂದು ಪ್ರಾರಬ್ಧ ಗಂಟು ಗಂಟು ಬಿದ್ದಿದೆ. ಅದನ್ನು ಕಳೆದುಕೊಳ್ಳಲು ಬಾರದಂತಾಗಿದೆ ಎಂದು ನುಡಿದ. ಅದೇನೆಂದರೆ, ನಾನೊಬ್ಬ ನಾನೊಂದು ಸಲ ತಿಳಿಗೇಡಿ ಬುದ್ಧಿಯಿಂದ ಒಂದು ಪ್ರತಿಜ್ಞೆ ಮಾಡಿಕೊಂಡೆ. ಒಂದು ವೇಳೆ ನಾನೀಗ ನಿನ್ನೊಂದಿಗೆ ಹೊರಟು ಬಂದರೆ ಆ ಪ್ರತಿಜ್ಞೆಗೆ ಭಂಗ ತಂದುಕೊಂಡಂತಾಗುತ್ತದೆ. ಶುಂಭರಾಜನನ್ನು ಕೂಡಿ ಸುಖ ಪಡೆಯುವುದಕ್ಕೆ ಆ ಪ್ರತಿಜ್ಞೆಯು ಅಡ್ಡವಾಗಿದೆ. ಮಾಡುವುದೇನು? ಒಟ್ಟಾರೆ ನಾನು ಅದೃಷ್ಟಹೀನಳಾಗಿದ್ದೇನೆ ಎಂದು ಸುಗ್ರೀವನಿಗೆ ಪಾರ್ವತಿಯು ತಿಳಿಸಿ ತಾನು ಮಾಡಿದ ಪ್ರತಿಜ್ಞೆಯ ವಿವರವನ್ನೆಲ್ಲ ಹೇಳತೊಡಗಿದಳು. ರಣಾಂಗಣದಲ್ಲಿ ಯುದ್ಧ ಮಾಡಿ ನನ್ನನ್ನು ಯಾವನು ಸೋಲಿಸುವನೋ ಅವನನ್ನೇ ನಾನು ಮದುವೆಯಾಗುವುದಾಗಿ ಶಪಥ ಮಾಡಿದ್ದೇನೆ. ಆದರೆ ಈವರೆಗೂ ಯಾವನೂ ನನ್ನೊಂದಿಗೆ ಯುದ್ಧ ಮಾಡಿ ಗೆಲ್ಲಲೇ ಇಲ್ಲ. ಏನು ನನ್ನ ದೈವವೋ ಏನೋ. ಇನ್ನು ಈ ಶುಂಭರಾಜನಾದರೂ ಕೂಡ ನನ್ನನ್ನು ಜಯಿಸುವನೋ ಅಥವಾ ಇಲ್ಲವೋ ಎಂಬುದು ತಿಳಿಯದಾಗಿದೆ ಎಂದು ದೇವಿ ನುಡಿದಳು. ನಾನು ಪತಿಯನ್ನು ಪಡೆಯುವುದಿದ್ದರೆ ಈ ಧರ್ಮ ಯುದ್ಧದಲ್ಲಿ ಶುಂಭನು ನನ್ನನ್ನು ಗೆದೆಯುವನು. ಒಂದು ವೇಳೆ ನನ್ನ ದೈವದಲ್ಲಿ ಪತಿಯೇ ಇಲ್ಲದಿದ್ದರೆ ಅದಕ್ಕೆ ನೀನಾದರೂ ಏನು ಮಾಡುವೆ? ನನ್ನ ದೈವದಲ್ಲಿ ಹೇಗಿದೆಯೋ ಹಾಗೆಯೇ ಆಗಲಿ. ನೀನು ನನಗೆ ಹಿತವನ್ನೇ ಉಂಟು ಮಾಡುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ನೀನು ಬೇಗನೆ ಹೋಗಿ ನಾನು ಹೇಳಿದಂತೆ ನಿಮ್ಮ ಶುಂಭ ದೊರೆಗೆ ತಿಳಿಸು ಎಂದು ನುಡಿದಳು. ಸುಗ್ರೀವ, ಬೇಗ ಹೋಗು, ಶುಂಭ ನಿಶುಂಭರನ್ನು ನಿನ್ನೊಂದಿಗೆ ಕರೆದು ತಾ, ಅವನಿಗೂ ನನಗೂ ಮದುವೆ ಮಾಡಿಸು ಎಂದು ದೇವಿಯು ನುಡಿಯಲಾಗಿ ಅದಕ್ಕೆ ಸುಗ್ರೀವನು ನಸುಕೋಪದಿಂದ, ತ್ರೈಲೋಕ್ಯ ಕೊಡೆಯನಾದ ಶುಂಭನು ಬಹಳೇ ಪರಾಕ್ರಮಿಯು. ಆ ಶುಂಭ ನಿಶುಂಭರ ಇತಿಹಾಸವನ್ನು ತಿಳಿದುಕೊಂಡು ಮಾತನಾಡು ಎಂದನು. ಎಲ್ಲರನ್ನು ಗೆದ್ದ ಅಸುರನು, ಎಲ್ಲರನ್ನು ಗೆದ್ದ ಅರಸನು. ನಿನ್ನೀ ಮಾತಿನಂತೆ ನೀನು ಕುಳಿತಿರುವ ಸ್ಥಳಕ್ಕೆ ಎಲ್ಲರೊಂದಿಗೆ ಒಡಗೂಡಿ ಹೊರಟು ಬರಬಹುದೇ? ಸುಳ್ಳು ಮಾತುಗಳಿಂದೇನು ಪ್ರಯೋಜನವಿಲ್ಲ. ಯಕಶ್ಚಿತ ಹೆಂಗಸಾದ ನೀನೆತ್ತ, ಶುಂಭ ಚಕ್ರವರ್ತಿಯತ್ತ. ಅವನಿಗೂ ನಿನಗೂ ಅಜಗಜಾಂತರ ವ್ಯತ್ಯಾಸವಿದೆ. ಶುಂಭನೊಂದಿಗೆ ನೀನು ಯುದ್ಧ ಮಾಡುವುದು ನಗೆಯ ಮಾತಾಗಿದೆ ಎಂದು ಸುಗ್ರೀವನು ನುಡಿದ. ಸರ್ವದೇವತೆಗಳನ್ನು ಗೆದ್ದವನೊಡನೆ ನೀನೊಬ್ಬಳೇ ಯುದ್ಧ ಮಾಡುವೆಯಾ? ಜಗತ್ತಿಗೆ ಒಬ್ಬನೇ ಒಬ್ಬ ಪುರುಷ ಸಿಂಹವಾಗಿರುವ ಶುಂಭನೆದುರಿಗೆ ನೀನು ನಿಜವಾಗಿಯೂ ನಿಲ್ಲಬಲ್ಲೆಯಾ? ಬೇಡ ಬೇಡ, ದಯವಿಟ್ಟು ಈ ದುರ್ಬುದ್ಧಿಯ ವಿಚಾರವನ್ನು ಬಿಟ್ಟು ಬಿಡು. ಸರ್ವಸ್ವವು ನಿನ್ನದಾಗುವುದು. ಒಂದು ವೇಳೆ ಇದಕ್ಕೂ ನೀನು ಮೊಂಡುತನ ಮಾಡಿದರೆ ನಿನ್ನ ಮಂದಲೆಯನ್ನು ಹಿಡಿದುಕೊಂಡು ನಿನ್ನನ್ನು ಶುಂಭನ ಹತ್ತಿರ ಎಳೆದುಕೊಂಡು ಒಯ್ಯುವೆನು ಎಂದು ಸುಗ್ರೀವನು ನುಡಿದನು. ದೇವಿಯೇ, ಮರ್ಯಾದೆಯನ್ನು ಕಳೆದುಕೊಂಡು ನಂತರ ಬರುವುದು ಬುದ್ಧಿವಂತರ ಲಕ್ಷಣವೆನಿಸಲಾರದು ಎಂದು ಸುಗ್ರೀವನು ನುಡಿಯಲಾಗಿ ಅದಕ್ಕೆ ದೇವಿಯು ಪ್ರತ್ಯುತ್ತರವಾಗಿ ಹೀಗೆ ನುಡಿದಳು. ಎಲೋ ಸುಗ್ರೀವ, ನನ್ನ ಪ್ರಾರಬ್ಧಕ್ಕೆ ಯಾರೇನೂ ಮಾಡಲಾಗುವುದಿಲ್ಲ. ನೀನು ಶುಂಭ ನಿಶುಂಭರನ್ನು ಅನುಮಾನವಿಲ್ಲದೆ ನಿನ್ನೊಂದಿಗೆ ಕರೆದುಕೊಂಡು ಬಾ, ಹೋಗು. ಈಗೇನು ಮಾಡುವಿ? ನನ್ನದು ಇದೊಂದೇ ಮಾತು ಎಂದು ನಿಷ್ಠುರವಾಗಿ ನುಡಿದುಬಿಟ್ಟು. ತನ್ನ ಮಾತಿಗೆ ಒಪ್ಪಿಕೊಳ್ಳಲಾರದ ದೇವಿಯ ಲಕ್ಷಣವನ್ನು ತಿಳಿದುಕೊಂಡು ದೂತನಾದ ಸುಗ್ರೀವನು ಹೊರಟು ಹೋದನು. ನಂತರ ದೇವಿಯು ರಾಕ್ಷಸರು ಬರುವ ಹಾದಿಯನ್ನೇ ಕಾಯುತ್ತ ಕುಳಿತುಕೊಂಡಳು. ಶುಂಭನನ್ನು ತಕ್ಷಣವೇ ನಾಶ ಮಾಡುವೆನು, ದೇವತೆಗಳ ಚಿಂತೆಯನ್ನು ತಪ್ಪಿಸುವೆನು ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಶ್ರೀ ಚಿದಾನಂದ ಮಹಾಗುರುವಿನ ಸ್ಮರಣೆ ಮಾಡತೊಡಗಿದಳು. ಇಲ್ಲಿಗೆ ಹತ್ತನೇ ಅಧ್ಯಾಯವು ಮುಕ್ತಾಯವಾಯಿತು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಫ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ದೂತ ಸಂವಾದೋ ನಾಮ ದಶಮೋಧ್ಯಾಯ.